ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಹೂಕೋಸ್ ಪಲ್ಯ ಅಥವಾ ಫ್ಲವರ್ ಪಲ್ಯ ಹೆಂಗೆ ಮಾಡೋದು ಅಂತ ನೋಡೋಣ ರೀ. ಇಲ್ಲಿ ನೋಡಿರಿ, ನೀರು ಕಾಯಕ್ಕಿಟ್ಟೇನಿ. ಇದಕ್ಕೆ ನಾನು ಒಂದು ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕ್ಕೊಂತೇನೆ ರೀ. ಅದನ್ನು ಕಟ್ ಮಾಡಿ ಇದಕ್ಕೆ ಹಾಕ್ತೇನೆ. ನೋಡಿರಿ, ಇಲ್ಲಿ ಎಷ್ಟು ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೀರು ಕುದಿಯಾಕಿಟ್ಟಿದ್ದೀನಿ. ಇಲ್ಲಿ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊತೇನೆ ರೀ. ಆಮೇಲೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ಕೊತೇನೆ. ನೋಡಿರಿ, ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ಕೊತೇನೆ. ಯಾಕಂದರೆ ಇದ್ರ ಸಣ್ಣ ಸಣ್ಣ ಕಣ್ಣಿಗೆ ಕಾಣದಷ್ಟು ಹುಳ ಇರ್ತಾವೆ ರೀ. ಅದಕ್ಕೆ ನಾವು ಇದನ್ನು ಚಲೋತ್ನಾಗಿ ಯಾವುದು ಹುಳ ಇದ್ರೆ ಇದಾಕವ ಅಂತಂದು ನಾನು ಇಲ್ಲಿ ಅರ್ಶಿನ ಪೌಡರ್ ಮತ್ತು ಸಾಲ್ಟ್ ಹಾಕ್ಕೊಂಡಿದ್ದೇನೆ ರೀ. ಈಗ ಇದನ್ನು ಗೋಬಿನೂ ಇದಕ್ಕೆ ಸೇರಿಸ್ಬಿಡ್ತೇನೆ. ಒಂದು ಇದೇನು ಭಾಳ ಬ್ಯಾಡ್ರಿ ಕುದಿಯಾಕ, ಒಂದು 5 ನಿಮಿಷ ಸಾಕು. ನೋಡಿರಿ, ನಾ ಇಲ್ಲಿ ಚೆನ್ನಾಗಿ ಅವನ್ನ ಕುದಿಸ್ಕೊಂಡು ಹಿಂಗೆ ಬಸದಿಟ್ಕೊಂಡಿದ್ದೇನೆ ರೀ. ಇದ್ರಾಗ ಉಪ್ಪು ಮತ್ತು ಅರಿಶಿನ ಹಾಕಿದ್ದಕ್ಕೆ ಕಲರ್ ಬಂದದ. ನೋಡಿರಿ, ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಭಾಳ ಸರಳವಾಗೈತಿ, ಬೇಗ ಮಾಡ್ಬೋದು. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಉಳ್ಳಾಗಡ್ಡಿ ಮತ್ತು ಟೊಮಾಟಿ ಹಣ್ಣು, ಸ್ವಲ್ಪ ಕರಿಬೇವು ಕೊತ್ತಂಬರಿ ತೊಗೊಂಡೇನಿ ರೀ. ನೋಡೋಣ ಬರ್ರಿ ಹಂಗಂದ್ರೆ ಹೆಂಗೆ ಮಾಡೋದಂತಂದು. ನೋಡಿರಿ, ಇವಾಗ ಎಣ್ಣೆ ಕಾಯಕಿಟ್ಟೇನಿ 2ರಿಂದ 3 ಚಮಚೆ. ಈಗ ಜೀರಿಗೆ ಸಾಸಿವೆ ಹಾಕ್ಕೊತೇನೆ ರೀ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೇನೆ. ಕರಿಬೇವು, ಉಳ್ಳಾಗಡ್ಡಿ ಹಾಕ್ಕೊತೇನೆ ರೀ. ಚಲೋ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಇದಕ್ಕೆ ಟೊಮಾಟೆ ಹಣ್ಣು ಸೇರಿಸ್ಕೊಂಡ್ರಿ. ಚಲೋತ್ನಾಗಿ ಟೊಮಾಟೆ ಹಣ್ಣು ಬೇಯಬೇಕು. ಒಂದು 5 ನಿಮಿಷ ಈ ಟೊಮಾಟೆ ಹಣ್ಣು ಚಲೋತ್ನಾಗಿ ಬೇಯಿಸ್ಕೊಂತೇನೆ ರೀ. ಈಗ ಇದಕ್ಕೆ ಅರ್ಶಿನ ಪೌಡ್ರ್ ಹಾಕ್ತೇನೆ. ಇದು ಒಂದು 5 ನಿಮಿಷ ಚಲೋತ್ನಾಗಿ ಬೇಯಲಿ. ಆದಮೇಲೆ ಈಗ ಮಸಾಲೆ ಸಾಮಾನುಗಳನ್ನು ಹಾಕೋಣಂತೆ. ಈಗ ಅಚ್ಚ ಖಾರದ ಪೌಡರ್ ಒಂದು 2 ಚಮಚದಷ್ಟು ಹಾಕ್ಕೊತೇನೆ. ಗರಂ ಮಸಾಲ 1 ಸ್ಪೂನ್ ಹಾಕ್ಕೊತೇನೆ ರೀ. ಮತ್ತು ಸಾಂಬಾರು ಪೌಡ್ರ್ 1 ಸ್ಪೂನ್ ಹಾಕ್ಕೊತೇನೆ. ಚಲೋ ಮಿಕ್ಸ್ ಮಾಡ್ಕೊತೇನೆ. ಮತ್ತು ನೋಡಿರಿ, ಭಾಳ ರುಚಿಯಾಗಿರ್ತೈತಿ. ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾವು, ದೊಡ್ಡವ್ರಿಗೆ ಚಲೋ ಅನ್ಸ್ತದೆ ತಿನ್ನಾಕ. ನೋಡಿರಿ, ಈಗ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊತೇನೆ. ಚಲೋ ಬೆಂದಮೇಲೆ ಸ್ವಲ್ಪ ನೀರು ಸೇರಿಸ್ಕೊತೇನೆ ಇದಕ್ಕೆ.
ನೋಡಿರಿ, ಸ್ವಲ್ಪ ನೀರು ಸೇರಿಸ್ಕೊಂಡೆ. ಆಮೇಲೆ 1 ಸ್ಪೂನಷ್ಟು ಸಕ್ಕರೆ ಹಾಕ್ಕೊತೇನೆ ರೀ. ಚಲೋತ್ನಾಗ ಮಿಕ್ಸ್ ಆದಮೇಲೆ ಈಗ ಕುದಿಸಿಟ್ಟಂಥ ಗೋಬಿನ ಇದಕ್ಕೆ ಸೇರಿಸ್ಬಿಡ್ತೇನೆ ನೋಡಿರಿ. ನೋಡಿರಿ, ಕುದಿಸಿಟ್ಟಂಥ ಗೋಬಿನ ಇದಕ್ಕೆ ಮಿಕ್ಸ್ ಮಾಡ್ಕೊಂಡೆ. ಭಾಳ ರುಚಿಕರ ಆಗಿರ್ತೈತೆ ರೀ, ಭಾಳ ಟೇಸ್ಟಾಗಿರ್ತೈತಿ. ನೀವು ಎಲ್ಲರೂ ಒಮ್ಮೆ ಮಾಡಿ ನೋಡಿರಿ. ಲಾಸ್ಟಿಗೆ ಈಗ ನಾನು ಇದಕ್ಕೆ ಕೊತ್ತಂಬರಿ ಸೇರಿಸ್ಕೊಂಡ್ಬಿಡ್ತೇನೆ. ನೋಡಿರಿ, ಲಾಸ್ಟಿಗೆ ಕೊತ್ತಂಬರಿ ಸೇರಿಸಿದ್ನೆ. ರುಚಿಕರ ಆದಂಥ ಆರೋಗ್ಯಕರವಾದಂಥ ಹೂಕೋಸು ಅಥವಾ ಗೋಬಿ ಪಲ್ಯ ರೆಡಿ ಆತ್ರಿ. ನೀವು ಎಲ್ಲರೂ ಒಮ್ಮೆ ಮಾಡಿ ನೋಡಿರಿ. Balashankar Recipes ನೋಡುತ್ತಿರುವ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.